ನಾವು ದಿನನಿತ್ಯ ಏನು ಚಟುವಟಿಕೆಗಳು ಮಾಡ್ತೀವೋ ಅದನ್ನು ಯಾವ ರೀತಿ ಸರಿಯಾಗಿ ವೈಷ್ಣವರು ಹೇಗೆ ಮಾಡ್ತಾರೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾವು ಪ್ರತಿದಿನ ರಾತ್ರಿ ಆರರಿಂದ ಆರೂವರೆ ಗಂಟೆ ಕಾಲ ಮಾತ್ರ ಮಲ್ಕೊಳ್ಬೇಕು ಅಂತ ಹೇಳಿದ್ದಾರೆ. ಕಡಿಮೆ ಮಲ್ಕೊಂಡ್ರೆ ನಾವು ಮಾರನೇ ದಿನ ಅಷ್ಟು ನಮಗೆ ಮಾರನೇ ದಿನ ಕಾರ್ಯಗಳನ್ನೆಲ್ಲ ಮಾಡಲಿಕ್ಕೆ ನಮಗೆ ಆಗೋದಿಲ್ಲ. ಜಾಸ್ತಿ ಮಲ್ಕೊಂಡ್ರೆ ತುಂಬ ಲೇಜಿ ಫೀಲ್ ಆಗುತ್ತೆ ಅಂತ ಆರರಿಂದ ಆರೂವರೆ ಗಂಟೆ ಕಾಲ ಮಲ್ಕೊಳ್ಬೇಕು. ಮತ್ತು ನಾವು ಆದಷ್ಟು ನೆಲದ ಮೇಲೆ ಮಲ್ಕೊಳ್ಬೇಕು, ಎಡಗಡೆ ಮಲ್ಕೊಳ್ಬೇಕು ಅಥವಾ ಸ್ಟ್ರೈಟಾಗಿ ಮಲ್ಕೋಬೇಕು. ಕೆಲವೊಬ್ಬರಿಗೆ ಹವ್ಯಾಸ ಇರುತ್ತೆ ಉಲ್ಟಾ ಮಲ್ಕೊಳ್ಳೋದು, ಹೊಟ್ಟೆ ಮೇಲೆ ಮಲ್ಕೊಳ್ಳೋದು, ಅದನ್ನು ಅವಾಯ್ಡ್ ಮಾಡಬೇಕು ಅಂತ ಹೇಳಿದ್ದಾರೆ. ಯಾಕಂದರೆ ಆ ರೀತಿ ಮಲ್ಕೊಂಡಾಗ ನಾವು ರಾತ್ರಿ ಏನು ಊಟ ಮಾಡಿರ್ತೀವೋ ಅದು ಸರಿಯಾಗಿ ಡೈಜೆಷನ್ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಸರಿಯಾಗಿ ಮಲ್ಕೊಳ್ಬೇಕು, ಲೆಫ್ಟ್ ಸೈಡ್ ಮಲ್ಕೋಬೇಕು ಅಥವಾ ಸ್ಟ್ರೈಟ್ ಮಲ್ಕೊಳ್ಬೇಕು. ಮತ್ತು ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ನಾವು ಸ್ನಾನ ಮಾಡಬೇಕು ಅಂತ ಹೇಳಿದ್ದಾರೆ. ಅದ ಅದು ಬಿಟ್ಟು ಮತ್ತೆ ನಾವು ಬೇರೆ ಯಾವಾಗ ಸ್ನಾನ ಮಾಡಬೇಕು ಅಂದರೆ ಮಧ್ಯಾಹ್ನ, ಕೆಲವು ಮಧ್ಯಾಹ್ನ ಮಲ್ಕೊಳ್ಬಾರ್ದು. ಇನ್ ಇನ್ ಕೇಸ್ ಏನಾದರೂ ತುಂಬ ನಮಗೆ ಹುಷಾರಿಲ್ಲ ಅಂದಾಗ, ತುಂಬ ಟಯರ್ಡ್ ಆದಾಗ ಮಧ್ಯಾಹ್ನ ಮಲ್ಕೊಂಡಾಗ ಅದು ಎದ್ದ ಮೇಲೆ ಮತ್ತೆ ಅವಾಗೂ ಸ್ನಾನ ಮಾಡಬೇಕು. ಮತ್ತು ಶೌಚಾಲಯ ಬಳಸಿದ ನಂತರ ಸ್ನಾನ ಮಾಡಬೇಕು, ಶೇವಿಂಗ್ ಮಾಡಿದ ನಂತರ ಸ್ನಾನ ಮಾಡಬೇಕು, ನೈಲ್ ಕಟ್ ಮಾಡಿದ ಮೇಲೆ ಸ್ನಾನ ಮಾಡಬೇಕು. ಮತ್ತು ಎಲ್ಲಾದರೂ ನಾವು ಯಾವುದಾದ್ರೂ ಸಾವಿನ ಮನೆಗೆ ಹೋದಾಗ, ಎಲ್ಲಾದರೂ ಸೂತಕದ ಮನೆಗೆ ಹೋದಾಗ ಅವಾಗ ಸ್ನಾನ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು ನಾವು ನಮ್ಮ ಬಾಡಿಯಲ್ಲಿ ಈಗ ಕೂದಲನ್ನು ಮುಟ್ಟಿದಾಗ, ಕಾಲನ್ನು ಮುಟ್ಟಿದಾಗ ಸದಾ ನಾವು ಕೈ ತೊಳ್ಕೊಂಡು ಬೇರೆ ಏನಾದರೂ ವಸ್ತುಗಳನ್ನು ಮುಟ್ಟಬೇಕು. ಮತ್ತು ನಾವು ಈಗ ಮನೆಯಲ್ಲಿ ಕೆಲವರಿಗೆ ಹವ್ಯಾಸ ಇರುತ್ತೆ ಸಾಕು ಪ್ರಾಣಿಗಳನ್ನು ಸಾಕೋದು, ಅದು ಕೂಡ ಅಶುದ್ಧವಾಗಿರುತ್ತೆ. ಅದು ಅದು ಸದಾ ನಮ್ಮ ಥರ ಸ್ನಾನ ಮಾಡೋದಿಲ್ಲ. ಅದಕ್ಕೆ ಆದಷ್ಟು ಅದನ್ನು ನಾವು ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಆದರೆ ಸಾಧ್ಯವಾದರೆ ಅದನ್ನು ಯಾರು ಅದನ್ನು ನೋಡ್ಕೋತಾರೋ ಅವರಿಗೆ ಕೊಡೋದು ತುಂಬ ಒಳ್ಳೆಯದು ಅಂತ ಹೇಳಿದ್ದಾರೆ. ಮತ್ತು ನಾವು ಬೆಳಗ್ಗೆ ಎದ್ದ ನಂತರ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಜ ಸ್ನಾನ ಮಾಡಿದ ನಂತರ ಸಾಧನೆ ಮಾಡ್ತೀವಲ್ಲ, ನಾವೀಗ ಜಪ ಮಾಡೋದಾಗಲಿ ಅದೆಲ್ಲ ಯಾವುದೇ ಆದರೂ ನಾವು ಬಲಗೈಯಲ್ಲಿ ಮಾಡಬೇಕು. ಯಾರಿಗಾದರೂ ಏನಾದರೂ ವಸ್ತು ಕೊಡಬೇಕಾದ್ರೂ ಕೂಡ ಬಲಗೈಯಲ್ಲೇ ಕೊಡಬೇಕು ಅಂತ ಹೇಳಿದ್ದಾರೆ. ಮತ್ತು ಪ್ರಸಾದ ಸ್ವೀಕರಿಸಬೇಕಾದ್ರೂ ಕೂಡ ಪ್ರಸಾದವನ್ನು ವೇಸ್ಟ್ ಮಾಡಬಾರ್ದು. ಮತ್ತು ಪ್ರಸಾದ ತೊಳ್ಕೊಳ್ಳೋ ಪ್ರಸಾದ ತಗೊಳ್ಳೋದಕ್ಕಿಂತ ಮುಂಚೆ ನಾವು ಕೈಯನ್ನು ತೊಳ್ಕೊಳ್ಬೇಕು. ಪ್ರಸಾದ ಸೇವಿಸಿದ ನಂತರ ಆ ತಟ್ಟೆ ಮತ್ತು ಲೋಟ ಏನಿರುತ್ತೆ ಅದನ್ನು ನಾವು ತೊಳೆದು ಮತ್ತೆ ಕೈ ತೊಳ್ಕೊಳ್ಬೇಕು ಅಂತ ಹೇಳಿದ್ದಾರೆ. ಈ ಎಲ್ಲ ಏನು ದೈನಂದಿನ ಚಟುವಟಿಕೆ ನಾವು ಮಾಡ್ತಾ ಇದ್ದೀವೋ ಅದನ್ನು ಆದಷ್ಟು ಕರೆಕ್ಟಾಗಿ ಮಾಡೋದಕ್ಕೆ ನೋಡ್ಕೊಳ್ಳೋಣ. ಹೇಗೆ ನಮ್ಮ ವೈಷ್ಣವ ಎಟಿಕೆಟಲ್ಲಿ ಹೇಗೆ ಕೊಟ್ಟಿದ್ದಾರೆ ಆ ರೀತಿ ಮಾಡೋದಕ್ಕೆ ಆದಷ್ಟು ಪ್ರಯತ್ನ ಮಾಡೋಣ. ಹರೇ ಕೃಷ್ಣ.